ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು 42 ಸುತ್ತಳತೆ ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕೋಕ್ಕೆ ನಮಗೂ ಖುಷಿ ಅನ್ಸುತ್ತೆ. ಹಾಗಾಗಿ ಇಷ್ಟಪಟ್ಟು ವಿಡಿಯೋ ನೋಡಿ, ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಇದು ಬ್ಲೌಸು ಕಂಕಳಿಂದ ಉಕ್ಸ್ಪಟ್ಟಿ ಕಾಜಾಪಟ್ಟಿವರೆಗೂ ಇವ್ರದ್ದು ಮೆಜರ್ಮೆಂಟ್ ಬಂದು 11 ಇದೆ. ಈ ಬ್ಲೌಸ್ ಬಂದು ನ್ಯೂ ಕಸ್ಟಮರ್ಸ್ದೇ ಅಂತ ಹೇಳ್ಬೋದು, ಹೊಸ್ದಾಗಿ ಕೊಟ್ಟಿರೋದು ಈ ಬ್ಲೌಸು. ಹಂಗಾಗಿ ನಾನು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಇಷ್ಟಪಟ್ಟು ನೋಡಿ. ಇವ್ರದ್ದು ಎದೆ ಸುತ್ತಳತೆ ಬಂದು 11 ಇಂಚಿದೆ. 11 ಇಂಚು ಎಕ್ಸ್ಟ್ರಾ ನಾನು 2 ಇಂಚು ಸ್ಟಿಚ್ಚಿಗೆ ಬಿಟ್ಟಿದ್ದೀನಿ. ಈಗ ಭುಜದಿಂದ ಕೆಳಗಡೆವರೆಗೂ ಎಷ್ಟಿದೆ ಲೆಂತ್ ನೋಡೋಣ. ಲೆಂತ್ ಬಂದು ಅವ್ರದ್ದು 15 ಇದೆ, ನಾನು 16 ಇಟ್ಕೊಳ್ತಾ ಇದ್ದೀನಿ. ಅವ್ರದ್ದು ಲೆಂತು 16 ಇದೆ, ಅಲ್ಲೊಂದು ಮಾರ್ಕ್ ಮಾಡಿಕೊಂಡೆ. ಈಗ ನೆಕ್ದು ಮೆಜರ್ಮೆಂಟ್ ನೋಡ್ತಾ ಇದ್ದೀನಿ. ಡೌನಿಂಗು ಎಷ್ಟಿದೆ, ಡೌನಿಂಗು ಅಳತೆ ಅಂತ. ಇದು 8 ಇದೆ, ನಾನು 8.5 ಇಡ್ತಾ ಇದ್ದೀನಿ. ಇದು 2 ಇದೆ, ಡೀಪ್ 2 ಅಗಲ 2 ಇದೆ, ಉದ್ದ ಬಂದು 8.5. ಇಲ್ಲಿ ಒಂದು 3 ಇಂಚ್ ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬ್ರಾಡಾಗಿ ಇರಲಿ ಅನ್ನೋಕ್ಕೋಸ್ಕರ, ಮತ್ತು ಡೋರಿ ಅವ್ರೇನು ಕಟ್ಕೊಳ್ಳಲ್ಲ, ಮತ್ತು ಫ್ರೀ ಟೈಟಾಗಿರುತ್ತೆ ಅನ್ನೋಕ್ಕೋಸ್ಕರ ನಾನು ಬ್ರಾಡಾಗಿ ತೊಗೊಂಡೆ. ಈ 3 ಇಂಚ್ ಇಟ್ಕೊಂಡೆ. ಇಲ್ಲಿ ಭುಜ ಬಂದು 3.5 ಇದೆ, ಕಂಕಳು ಬಂದು 6 ಇದೆ, ಬಾಡಿ ಸುತ್ತಳತೆ 11 ಇದೆ. ನಾನೀಗ ಲೈನ್ ಮಾಡ್ಕೊಳ್ತಾ ಇದ್ದೀನಿ. ಇದು 4 ಇಂಚು, ಅರ್ಧ ಇಂಚು ಸ್ಟಿಚ್ ಮಾಡ್ಕೊಬೇಕು. ಇದು ಶೇಪ್ ಒಂದು 3/4 ಇಂಚು ಶೇಪ್ ತಕ್ಕೊಂಡೆ. ಇದು ಅಷ್ಟೇ ಬ್ಯಾಕ್ ಸೈಡ್ದು. ಇವಾಗ ಇದು ಬ್ಯಾಕ್ ಪಾರ್ಟ್ದು ಕಟ್ಟಿಂಗ್ಸ್ ಆಯಿತು. ಒಂದ್ಸಲ ತೋಳು ನೋಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಒಂದೊಂದು ಬ್ಲೌಸಿಗೆ 5.5 ಇರುತ್ತಲ್ಲ, ಹಂಗಾಗಿ ಇದು ಕರೆಕ್ಟಾಗಿದೆ, 6 ಇದೆ. ಈಗ ನಾನು ಲೈನಿಂಗ್ ಬ್ಲೌಸನ್ನು ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಹೊಸ್ದಾಗಿ ಕಲಿಯೋರಿಗೆ ಈಸಿಯಾಗಿರುತ್ತೆ ಈ ಕಟಿಂಗ್ಸ್ ಎಲ್ಲ. ಇಲ್ಲೊಂದು ನಾನು ನಾಚ್ ಮಾಡಿಕೊಂಡೆ, ಯಾಕಂದರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಅನ್ನೋಕ್ಕೋಸ್ಕರ. ಈಗ ಬ್ಯಾಕ್ ಪಾರ್ಟ್ದು ಆಯಿತು. ಕಲಿತ್ರೆ ಎಲ್ಲ ಈಸಿಯಾಗಿರುತ್ತೆ. ಕಲಿಯೋವರೆಗೂ ಸ್ವಲ್ಪ ಇಷ್ಟಪಟ್ಟು ಕಷ್ಟಪಟ್ಟು ಇಷ್ಟಪಟ್ಟು ನಾವು ಕಲಿತ್ರೆ ನಮ್ಮ ಬ್ಲೌಸ್ ನಾವೇ ಸ್ಟಿಚ್ ಮಾಡ್ಕೊಬೋದು. ಇವಾಗ ಸೇಮ್ ಮೆಜರ್ಮೆಂಟೇ ಫ್ರಂಟ್ ಕಡೆದು 2 ಇಂಚು ನೆಕ್ದು, 3.5 ಭುಜ, 6 ಇಂಚು ತೋಳು ಲೈನ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಭುಜದಿಂದ ಬೆಲ್ಟ್ ಪಟ್ಟಿ, ಇದು ನೆಕ್ಕು, ಸಾರಿ ನೆಕ್ ಎಷ್ಟಿದೆ ನೋಡ್ಕೊಳ್ತಾ ಇದ್ದೀನಿ. ನೆಕ್ ಬಂದು 7.5 ಇದೆ, ನಾನು 7.5 ಇಟ್ಕೊಳ್ತಾ ಇದ್ದೀನಿ. ಕೆಳಗಡೆ ಇಲ್ಲಿ 2.5 ಮಾಡಿಕೊಂಡೆ. ನಾವು ಕೆಳಗಡೆ ಈ ರೀತಿ ಹಗ್ಲವಾಗಿ ಇಟ್ಕೊಂಡು ಮೇಲ್ಗಡೆ 2 ಇಂಚ್ ಇಟ್ಕೊಂಡ್ರೆ ಡೀಪ್ ನೀಟಾಗಿ ಬರುತ್ತೆ ಅನ್ನೋಕ್ಕೋಸ್ಕರ. ಡೌನಿಂಗು 2.5, ಭುಜ ನೆಕ್ ಹತ್ರ ಮೇಲ್ಗಡೆ 2 ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಮತ್ತು ಬೆಲ್ಟ್ ಪಟ್ಟಿ ಭುಜದಿಂದ ಬೆಲ್ಟ್ ಪಟ್ಟಿ ಮಾಡ್ತೀವಲ್ಲ ಅಲ್ಲಿವರೆಗೂ 14.5 ಇದೆ, ಅಲ್ಲೊಂದು ಮಾರ್ಕ್ ಮಾಡಿಕೊಂಡು ಲೈನ್ ಎಳ್ಕೊಂಡೆ. ಇಲ್ಲ ಹಂಗೆ ಶೇಪ್ ತಕ್ಕೊಂಡೆ. ಇಲ್ಲೂ ಅಷ್ಟೇ ಕಂಕಳು ತೋಳು ಫಿಕ್ಸ್ ಮಾಡ್ತೀವಲ್ಲ ಅಲ್ಲಿ ಒಂದು 1/4 ಇಂಚು ಶೇಪ್ ತಗೊಬೇಕಾಗುತ್ತೆ. ಎದೆ ಸುತ್ತಳತೆ ಬಂದು 11 ಇಂಚಿದೆ, ಸೇಮ್ ಮೆಜರ್ಮೆಂಟ್. ಇಲ್ಲಿ 1/4 ಇಂಚ್ ಅಷ್ಟೇ. ಬ್ಯಾಕ್ ಸೈಡು 3/4 ಇಂಚ್ ಬರುತ್ತೆ, ಇಲ್ಲಿ 1/4 ಇಂಚು. ಇದು 1.5 ಶೇಪ್ಗೋಸ್ಕರ 1.5, 1.5ಯಿಂದ 3.5, 3.5ಯಿಂದ 2.5, ಮತ್ತು ಉದ್ದ 2.5 ತೊಗೊಂಡ್ರೆ ಈ ರೀತಿ ನಾವು ಶೇಪ್ ತಗೋಬೋದು. ಈ ರೀತಿ 2.5 ಮಾರ್ಕ್ ಮಾಡ್ಕೊಳ್ಳೋದು. ಮತ್ತು ಇದು ಅಷ್ಟೇ, ಮಧ್ಯ ಒಂದು ಸ್ಟಿಚ್ ಬರುತ್ತಲ್ಲ ಅಲ್ಲಿಗೆ ಒಂದು 2.5. ಈಗ ಫ್ರಂಟ್ ಪಾರ್ಟದ್ದು ಮಾರ್ಕಿಂಗು ಆಯಿತು. ಇವಾಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲೊಂದು ನಾಚ್ ಮಾಡಿಕೊಂಡೆ. ಈಗ ಫ್ರಂಟ್ ಪಾರ್ಟ್ದು ಆಯಿತು. ನೆಕ್ಸ್ಟ್ ಬಂದು ತೋಳು ಕಟ್ಟಿಂಗ್ಸ್ ಮಾಡ್ಕೊಳ್ಳೋಣ. ಲೈನಿಂಗ್ ಸ್ವಲ್ಪ ಸಾಲ್ಟೇಜ್ ಆಗುತ್ತೆ, ಬಟ್ಟೆ ಕೊಟ್ಕೊಬೇಕಂತ ಅನಿಸುತ್ತೆ. ಇವ್ರದ್ದು ತೋಳಿನ ಉದ್ದ ಬಂದು 10 ಇದೆ, ನಾನು 11 ಇಟ್ಕೊಳ್ತಾ ಇದ್ದೀನಿ.
ಡೌನಿಂಗು 3.5, ಅಲ್ಲೊಂದು 1.75 2 ಇಟ್ಕೊಂಡ್ರೆ ಆಗುತ್ತೆ. ಕಂಕಳಿನ ಸುತ್ತಳತೆ 8.5 ಇದೆ. ಬಟ್ ಬಟ್ಟೆ ಸಾಕಾಗಲ್ಲ, ಹಂಗಾಗಿ ಈ ಕಡೆ ನೋಡ್ತೀನಿ ಆಗುತ್ತಾ ಅಂತ. ಇಲ್ಲ ಅಂತಂದರೆ ನಾನು ಸ್ಟಿಚ್ ಮಾಡಬೇಕಾದ್ರೆ ಬಟ್ಟೆ ಸ್ವಲ್ಪ ಅಟ್ಯಾಚ್ ಮಾಡಿ ನಾನು ಬ್ಲೌಸ್ ಕಟ್ಟಿಂಗ್ಸ್ ಮಾಡ್ಕೊಳ್ತೀನಿ. ಈಗ ಈ ರೀತಿ ನಾನು ಮರ್ಚಿಟ್ಟಿದ್ದೀನಿ. ಈ ಕಡೆನೂ ಸರಿ ಬಂದಿಲ್ಲ, ಯಾಕಂದರೆ ಸಾಲ್ಟೇಜ್ ಆಗುತ್ತೆ ಮತ್ತು ಬಟ್ಟೆ ಜಾಯಿಂಟ್ ಮಾಡೋಕ್ಕೂ ಆಗಲ್ಲ, ಬೇಡ ಅಂತ ಅನ್ನಿಸ್ತು. ಸ್ಟಿಚ್ ಮಾಡಬೇಕಾದ್ರೇ ಈ ರೀತಿ ಬಟ್ಟೆ ನಾನು ಅಟ್ಯಾಚ್ ಮಾಡಿಕೊಂಡು ತೋಳು ಕಟಿಂಗ್ ಮಾಡ್ಕೊಳ್ತೀನಿ. ತೋಳೊಂದು ಕಟಿಂಗ್ ಮಾಡೋದು ತೋರಿಸ್ಲಿಲ್ಲ ನಿಮಗೆ, ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. ಈಗ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ಇದು 3 ಇಂಚು, ಇದು 7.5, 8.5, 9.5, ಭುಜ ಬಂದು 3.5, 6, 11, ಇದು 2 ಇಂಚು ಸ್ಟಿಚ್ಚಿಗೆ. ಉದ್ದ ಬಂದು 16, ಇದೊಂದು 4, ಅರ್ಧ ಇಂಚು, ಇದು ಭುಜ 3.5, 6 ಇಂಚು ತೋಳು, 11, 2.5 ಮಾರ್ಜಿನಿಗೆ, ಇದು 7.5, ಇದು ಒಂದು 2.5, ಇಲ್ಲಿಂದ ಇಲ್ಲಿಗೆ 2, 1.5, ಅಲ್ಲಿಂದ 1.5ರಿಂದ ಇಲ್ಲಿ 3.5, 3.5ರಿಂದ ಇಲ್ಲಿ 2.5, ಇದು ಉದ್ದ ಬಂದು 2.5, ಇದು ಬಂದು 2.5. ನಾವು ಈ ರೀತಿ ನೀಟಾಗಿ ಮೆಜರ್ಮೆಂಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಬಿಟ್ರೆ ಈಗ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಬ್ಯಾಕು ಫ್ರಂಟು ಎರಡೂ ಆಯಿತು. ಈಗ ನಾವು ಮೇನ್ ಬಟ್ಟೆ ಮೇಲೆ ನಾವು ಕಟ್ ಮಾಡಿರೋಂಥ ಲೈನಿಂಗ್ ಪೀಸನ್ನಿಟ್ಟು ಕಟ್ ಮಾಡ್ಕೊಳ್ಳೋಣ. ನಾನು ಬ್ಲೌಸ್ ಪೀಸು ಸಹ ಸೇಲ್ ಮಾಡ್ತಿದ್ದೆ. ಈ ಪೀಸ್ ನನ್ನ ಹತ್ರನೇ ತೊಗೊಂಡಿದ್ರು. ಚೆನ್ನಾಗಿದೆ, ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ.
ಈಗ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಈ ರೀತಿ ನಾವು ನೀಟಾಗಿ ಜಾರದೇ ಇರೋ ಥರ. ಹೊಸದಾಗಿ ಕಲಿಯೋರು ಏನು ಮಾಡ್ತೀರಿ ಅಂದರೆ ಮಧ್ಯೆ ಪಿನ್ ಹಾಕ್ಕೊಂಬಿಡಿ, ಆಗ ಬಟ್ಟೆ ನೀವು ಕಟಿಂಗ್ಸ್ ಮಾಡಬೇಕಾದ್ರೆ ಜಾರಲ್ಲ. ಈ ರೀತಿ ನಾವು ಒಂದು ಕಾಲು ಕಾಲು ಇಂಚ್ ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡೆ ನಾವು ಕಟ್ ಮಾಡಿಕೊಂಡ್ರೆ ಉತ್ತಮ ಅಂತ ಅನಿಸುತ್ತೆ. ಯಾಕಂದರೆ ಸ್ಟಿಚ್ ಮಾಡಬೇಕಾದ್ರೆ ನಾವು ಅದು ವೇಸ್ಟಾಗಿ ತೆಗಿಬೋದು, ಇಲ್ಲಾಂದರೆ ಸ್ವಲ್ಪ ಜಾರ್ಕೊಂಡ್ರೆ ಬಟ್ಟೆ ಸ್ಟಿಚ್ ಮಾಡೋಕ್ಕೂ ಕಷ್ಟ ಆಗುತ್ತೆ, ಫಿನಿಶಿಂಗು ನೀಟಾಗಿ ಕೂರಲ್ಲ ಅನ್ನೋಕ್ಕೋಸ್ಕರ. ಈಗ ಬ್ಯಾಕ್ ಪಾರ್ಟ್ದು ಆಯಿತು. ಈಗ ಫ್ರಂಟ್ ಪಾರ್ಟು ಸೇಮ್ ಅದೇ ಮೆಜರ್ಮೆಂಟಲ್ಲಿ ಈ ರೀತಿ ಕಾಲು ಕಾಲು ಇಂಚು ಬಿಟ್ಕೊಂಡು ನಾವು ಕಟ್ ಮಾಡ್ಕೊಬೇಕಾಗತ್ತೆ. ಇದು ಸಹ ನೀಟಾಗಿ ನಾವು ಮಡಚಿಟ್ಬಿಡೋಣ. ನೆಕ್ಸ್ಟ್ ಬಂದು ನಾನು ಇದರಲ್ಲಿ ಮೇನ್ ಬಟ್ಟೆಯಲ್ಲಿ ತೋಳು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತೋಳು ಕಟ್ ಮಾಡಿಲ್ಲ ಅನ್ನೊಂದು ನನಗೂ ಒಂಥರ ಅನ್ನಿಸ್ತಿತ್ತು, ಹಂಗಾಗಿ ಇದನ್ನು ತೋಳು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಇತ್ತಲ್ಲ ಬಟ್ಟೆನ, ಅದನ್ನು ಮಾರ್ಕ್ ಮಾಡಿ ವೇಸ್ಟ್ ಇರೋದನ್ನು ತೆಗೆದು ಕಟ್ ಮಾಡ್ತೀನಿ. ಅವ್ರದ್ದು ತೋಳಿನ ಉದ್ದ ಬಂದು 10 ಇದೆ, ನಾನು 11 ಇಂಚ್ ಇಡ್ತಾ ಇದ್ದೀನಿ. ಡೌನಿಂಗ್ ಬಂದು 3.5 ಇಟ್ಕೊಳ್ತಾ ಇದ್ದೀನಿ. ಇಲ್ಲೊಂದು 1.75 ಅಥವಾ 2 ಇಟ್ಕೊಂಡ್ರೆ ನೀಟಾಗಿ ಶೇಪ್ ಬರುತ್ತೆ. ಇದು ಕಂಕಳಿನ ಸುತ್ತಳತೆ ಬಂದು 8.5 ಇದೆ. ನಾನು ಇದನ್ನ ಶೇಪ್ ಕೊಟ್ಕೊಳ್ತಾ ಇದ್ದೀನಿ. ಒಂದ್ಸರಿ ತೋಳೋದು ಇಟ್ಕೊಂಡು ನೋಡಿಬಿಡೋಣ ಅಂತ ಅನ್ನಿಸ್ತು. ಈ ರೀತಿ ನಾವು ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಮಾಡಿದ್ರೆ ಈ ರೀತಿ ನಾವು ಇಟ್ಕೊಂಡು ನೋಡಿದ್ರೆ ಸ್ವಲ್ಪ ಸ್ಟಿಚ್ಚೆಲ್ಲ ಹೋಗಿ ಸರಿ ಬರುತ್ತೆ. ಸರಿಯಾಗಿದೆ ನೋಡಿ ಮೆಜರ್ಮೆಂಟು. ಈಗ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ. ಕರೆಕ್ಟಾಗಿದೆ. ನೀವು ಕರೆಕ್ಟಾಗಿ ಕಟ್ಟಿಂಗ್ಸನ್ನು ಮಾಡ್ಕೊಂಬಿಟ್ರೆ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಆದರೂ ಇದರೊಳಗಡೆ ಬಟ್ಟೆ ಕೊಟ್ಕೋಬೇಕು, ಒಂದು ಇಂಚಷ್ಟು. ಸ್ಟಿಚ್ ಮಾಡಬೇಕಾದ್ರೆ ಬಟ್ಟೆ ಕೊಟ್ಕೊಳ್ತೀನಿ. ಲೈನಿಂಗು ಸಹ ಅಟ್ಯಾಚ್ ಮಾಡಿ ಇದಕ್ಕೆ ನಾನು ಫಿಕ್ಸ್ ಮಾಡ್ತೀನಿ.
ಬೆಲ್ಟ್ ಪಟ್ಟಿನೂ ಅಷ್ಟೇ ಸ್ಟಿಚ್ ಮಾಡಬೇಕಾದ್ರೆ ನಾನು ಸ್ಟಿಚ್ ಮಾಡ್ಕೊಳ್ತೀನಿ, ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.